ಕೆಲವು ಸರಿ ನಮಗೆ ಇದ್ದಕ್ಕಿದ್ದಂಗೆ ಕೆಮ್ಮ ಸ್ಟಾರ್ಟ್ ಆಗುತ್ತಲ್ವ, ಕಫದಿಂದ ಇರಬಹುದು, ಅಸ್ತಮ ಇರೋರಿಗೆ ಕೆಲವು ಸರಿ ಸ್ಟಾರ್ಟ್ ಆಗುತ್ತೆ, ಇಲ್ಲ ತುಂಬ ಏನಾದರೂ ಘಾಟ್ ಬಂದಾಗ ಒಗ್ಗರಣೆ ಸ್ಮೆಲ್ ಇಲ್ಲ ಧೂಳೆಲ್ಲ ಹೋದಾಗ ಕೂಡ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಸೊ ತುಂಬ ಕೆಮ್ಮು ಬರ್ತಾ ಇದ್ದರೆ ಅದನ್ನು ತಕ್ಷಣ ನಿಲ್ಲಿಸಬೇಕು ಅಥವಾ ಅದಕ್ಕೆ ಏನಾದರೂ ಒಂದು ಇಮ್ಮಿಡಿಯೇಟ್ಲಿ ಏನಾದರೂ ಮಾಡಬೇಕಂತ ಹೇಳಿದರೆ ನಾವು ಮನೆಯಲ್ಲಿ ಸಿಂಪಲಾಗಿ ಕೆಲವು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಕೆಮ್ಮು ತಕ್ಷಣಕ್ಕೆ ನಿಲ್ಲುತ್ತೆ. ಆ ಟಿಪ್ಸ್ಗಳು ಯಾವುದು, ಅದನ್ನ ಹೇಗೆ ಹೇಗೆ ಯೂಸ್ ಮಾಡೋದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇದು, ನಾವು ಮನೇಲಿ ಯಾವಾಗಲೂ ಕೆಂಪು ಕಲ್ಸಕ್ಕರೆನೇ ಇಟ್ಕೊಂಡಿರಬೇಕು. ಕೆಂಪು ಕಲ್ಸಕ್ಕರೆ ತುಂಬಾ ಒಳ್ಳೆಯದು ಕೆಮ್ಮು ಕಫ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಸೊ ತುಂಬ ಕೆಮ್ಮು ಬರ್ತಾ ಇದ್ದರೆ ಈ ಕೆಂಪು ಕಲ್ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ರೆ ಒಂದು ಸ್ವಲ್ಪ ಪುಡಿ, ಇಲ್ಲ ಆದರೆ ಒಂದು ಚಿಕ್ಕ ಪೀಸ್, ಈ ಥರ ಒಂದು ಚಿಕ್ಕ ಪೀಸನ್ನು ಬಾಯಲ್ಲಿ ಹಾಕಿ ಇಟ್ಕೊಂಡು ಚೀಪ್ತಾ ಇದ್ದರೆ ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ. ಈವನ್ ಒಣ ಕೆಮ್ಮಿದ್ರೂ ಕೂಡ ಕಡಿಮೆ ಆಗುತ್ತೆ. ಈಗ ಎರಡನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದು ಜ್ಯೇಷ್ಠ ಮಧು. ಇದನ್ನು ಪೌಡರ್ ಮಾಡಿ ಇಟ್ಕೊಳ್ಬಹುದು ನಾವು. ತುಂಬ ಕೆಮ್ಮು ಬರ್ತಾ ಇದ್ದರೆ ಇದರ ಪೌಡರ್ನ ಒಂದು ಚಿಟಿಕೆ ಪೌಡರ್ನ ಬಾಯಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಕುಡಿದ್ರೂ ಆಗುತ್ತೆ, ಆಮೇಲೆ ಕಡಿಮೆ ಆಗುತ್ತೆ. ಇಲ್ಲಾದರೆ ನೀವು ಪೌಡರ್ ಇಲ್ಲಾದರೆ ಇದನ್ನೇ ಒಂದು ಚಿಕ್ಕ ಪೀಸ್ ತೊಗೊಂಡು ಅದನ್ನ ಅಗೆದು ನುಂಗಬಹುದು ಬೇಕಂದರೆ. ಇನ್ನೊಂದು ಬೆಸ್ಟ್ Home Remedy ಅಂತ ಹೇಳಿದರೆ ಒಣಶುಂಠಿ. ನೀವು ಒಣಶುಂಠಿ ಪೌಡರ್ ಬೇಕೆಂದರೆ ಇದ್ದರೆ ಒಂದು ಚಿಟಿಕೆ ಆಗುವಷ್ಟು ಬಾಯಿಗೆ ಹಾಕ್ಕೊಳ್ಬಹುದು ತುಂಬ ಕೆಮ್ಮು ಬರ್ತಾ ಇದ್ದರೆ. ಇಲ್ಲ ಆದರೆ ಒಂದು ಚಿಕ್ಕ ಪೀಸ್ ಒಣಶುಂಠಿಯನ್ನು ಅಗೆದು ಅದರ ರಸನ ನುಂಗಬಹುದು ನಿಧಾನಕ್ಕೆ ಅಗೆದು. ಈಗ ನಾಲ್ಕನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಜೇನುತುಪ್ಪ, ಪ್ಯೂರ್ ಜೇನುತುಪ್ಪ ತೊಗೊಂಡು ತುಂಬ ತುಂಬ ಕೆಮ್ಮು ಬರ್ತಾ ಇದ್ದಾಗ ಒಂದು ಅರ್ಧ ಅಥವಾ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ತೊಗೊಂಡು ಸ್ವಲ್ಪ ಸ್ವಲ್ಪನೇ ನೆಕ್ತಾ ಇರಬೇಕು, ನಾಲ್ಗೆಗೆ ತಾಗಿಸ್ತಾ ಇರಬೇಕು. ಆವಾಗ ಕೂಡ ಕೆಮ್ಮು ಕಡಿಮೆ ಆಗುತ್ತೆ. ಈಗ ಐದನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಕಾಳುಮೆಣಸು ತುಂಬ ಬೆಸ್ಟ್ ನಮಗೆ ಕೆಮ್ಮಕ್ಕೆಲ್ಲ ಔಷಧಕ್ಕೆ. ಕಾಳುಮೆಣಸಿನ ಪೌಡರ್ ಇದ್ದರೆ ಚಿಟಿಕೆ ಪೌಡರ್ನ ಬಾಯಿಗೆ ಹಾಕ್ಕೊಳ್ಬಹುದು, ಇಲ್ಲ ಆದರೆ ಒಂದು ಎರಡು ಕಾಳುಮೆಣಸು ಸಾಕಾಗುತ್ತೆ, ಅದನ್ನು ಅಗೆದು ನುಂಗಬೇಕು. ಇದರಿಂದ ಕೂಡ ಒಣ ಕೆಮ್ಮು ಎಲ್ಲ ಇದ್ದರೆ ಕೂಡ ಕಡಿಮೆ ಆಗುತ್ತೆ. ಈಗ ಆರನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಹಿಪ್ಲಿ ನಮಗೆ ಗೊತ್ತಿರೋ ಹಾಗೆ ಕೆಮ್ಮು ಕಫಕ್ಕೆಲ್ಲ ತುಂಬ ಒಂದು ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳಬಹುದು. ಸೊ ಇನ್ ಕೇಸ್ ಕಫದಿಂದೆಲ್ಲ ಕೆಮ್ಮು ಬರ್ತಾ ಇದ್ದರೆ ಈ ಹಿಪ್ಲಿನ ಹಾಗೆ ಅಗೆದು ನುಂಗಬಹುದು, ಇಲ್ಲ ಆದರೆ ಒಂದು ಸ್ವಲ್ಪ ಸುಟ್ಟು ಅದರ ಪೌಡರ್ ಥರ ಮಾಡಿ ಅದನ್ನು ಕೂಡ ತಿನ್ನಬಹುದು, ಅದರಿಂದ ಕೂಡ ಕೆಮ್ಮು ಕಡಿಮೆ ಆಗುತ್ತೆ. ಏಳನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಎಲ್ಲ ಕಡೆ ಯೂಸ್ ಮಾಡಲ್ಲ ಅನಿಸುತ್ತೆ, ನಮ್ಮ ಊರ ಕಡೆಯಲ್ಲಿ ನಾವು ಯೂಸ್ ಮಾಡ್ತೀವಿ. ವಾಟೆ ಹುಳಿ ಅಂತ ಸಿಗುತ್ತೆ, ವಾಟೆಕಾಯಿ ಅಂತ ಸಿಗುತ್ತೆ, ಬೇಸಿಗೆಯಲ್ಲಿ ಸಿಗೋದು, ಅದನ್ನ ಪೌಡರ್ ಮಾಡಿ ಇಟ್ಕೊಳ್ತೀವಿ. ತುಂಬ ಒಣ ಕೆಮ್ಮೆಲ್ಲ ಬರ್ತಾ ಇದ್ದರೆ ಇದನ್ನು ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ಅದರ ರಸನ ನಿಧಾನವಾಗಿ ನುಂಗ್ತಾ ಇದ್ದರೆ ಒಣ ಕೆಮ್ಮೆಲ್ಲ ಕಡಿಮೆ ಆಗುತ್ತೆ. ಎಂಟನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ನಿಂಬೆಹಣ್ಣು ನಾರ್ಮಲಾಗಿ ನಾವು ಮನೆಯಲ್ಲೇ ಇದ್ದೇ ಇರುತ್ತೆ ಅಲ್ವಾ. ಸೊ ನಿಂಬೆಹಣ್ಣು ಏನು ರಸ ಹಿಂಡಿದ ಮೇಲೆ ಈ ಸಿಪ್ಪೆ ಉಳಿದಿರುತ್ತಲ್ವ, ಇದನ್ನು ನಾವು ನಾಲ್ಗೆಗೆ ಹಾಕಿ ತಿಕ್ಕಬಹುದು. ಕೆಲವು ಸರಿ ಕೆಮ್ಮು ಕಫದಿಂದ ಎಲ್ಲ ಆಗಿದ್ರೆ, ಕಫ ಸಿಕ್ಕಾಕೊಂಡಂಗೆ ಎಲ್ಲ ಆಗಿದ್ರೆ ಈ ನಿಂಬೆಹಣ್ಣು ನಾಲ್ಗೆಗೆ ಹಾಕಿ ತಿಕ್ಕೋದ್ರಿಂದ ಕೂಡ ಕರೆಕ್ಟ್ ಆಗುತ್ತೆ. ಸೊ ತುಂಬ ಕೆಮ್ಮಿದ್ದಾಗ ಇದರಲ್ಲಿ ಯಾವುದಾದ್ರೂ ಒನ್ ಟಿಪ್ಸನ್ನಾದರೂ ಕೂಡ ನಾವು ಫಾಲೋ ಮಾಡಬಹುದು. ಇಷ್ಟ 12 ಟಿಪ್ಸ್ ಹೇಳಿರೋದ್ರಲ್ಲಿ ಎಲ್ಲವೂ ಫಾಲೋ ಮಾಡಬೇಕಂತ ಇಲ್ಲ, ಯಾವುದಾಗತ್ತೆ ಇಮಿಡಿಯೇಟ್ಲಿ ಅದನ್ನ ಫಾಲೋ ಮಾಡ್ಬೋದು. ಸೊ ಆದಷ್ಟು ಬೇಗನೆ ಕೆಮ್ಮು ಕಡಿಮೆ ಆಗುತ್ತೆ. ಇವತ್ತಿಲ್ಲಿ ನಾನು ಹೇಳಿರುವಂಥ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.